ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾನು ಪ್ರಥಮ ಪಿಯುಸಿ ಇತಿಹಾಸ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಜಾಗತಿಕ ಇತಿಹಾಸ ಈ ಒಂದು ಪಠ್ಯಪುಸ್ತಕದ ಒಂದು ಮೊದಲನೇ ಅಧ್ಯಾಯದ ಜೊತೆಗೆ ನಾನು ಮುಂದೆ ಬಂದಿದ್ದೇನೆ. ಇವತ್ತಿನ ನನ್ನ ಒಂದು ವಿಡಿಯೋನಲ್ಲಿ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯೆಗಳು ಹಾಗೂ ಇತಿಹಾಸದ ಅಧ್ಯಯನದ ಮಹತ್ವದ ಕುರಿತಾಗಿ ನಾನು ನಿಮ್ಗೆ ತಿಳಿಸ್ ತಿಳಿಸ್ತೇನೆ. ಆದ್ರೆ ಇವತ್ತಿನ ನಾನೊಂದು ವಿಡಿಯೋನಲ್ಲಿ ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯೆಗಳು ಮಾತ್ರ ವಿವರಿಸ್ತೀನಿ. ನನ್ನ ಒಂದು ಮುಂದಿನ ಭಾಗ ಎರಡರ ಒಂದು ವಿವರಣೆಯಲ್ಲಿ ನಾನು ಇತಿಹಾಸದ ಅಧ್ಯಯನದ ಮಹತ್ವವನ್ನ ನಿಮ್ಗೆ ವಿವರವಾಗಿ ವಿವರಿಸ್ತೇನೆ. ಹಾಗಾದ್ರೆ ವಿವರಣೆಗೆ ಹೋಗೋಣ. ನೋಡಿ, ಇತಿಹಾಸದ ಅರ್ಥ ಅಂದ್ರೆ ಇತಿಹಾಸ ಅಂದ್ರೆ ಏನು? ಇತಿಹಾಸ ಅಂದ್ರೆ ನಮ್ಗೆ ಸಾಮಾನ್ಯವಾಗಿ ನೆನಪಾಗುವಂಥದ್ದು ಇಂಗ್ಲಿಷ್ನ ಒಂದು ಅರ್ಥವಾಗಿರುವಂತ ಹಿಸ್ಟರಿ. ಅಂದ್ರೆ ಈ ಇಂಗ್ಲಿಷ್ ಪದವಾಗಿರುವಂತಹ ಈ ಹಿಸ್ಟರಿ ಅನ್ನುವಂತಹ ಪದ ಹಿಸ್ಟೋರಿಯಾ ಅನ್ನುವಂತಹ ಒಂದು ಗ್ರೀಕ್ ಪದದಿಂದ ಬಂದಿದೆ. ಅಂದ್ರೆ ಹಿಸ್ಟೋರಿಯಾ ಅಂದ್ರೆ ಗ್ರೀಕ್ ಪದದ ಮೂಲದಿಂದ ಬಂದಿದೆ. ಗ್ರೀಕ್ ಪದ ಯಾವುದು? ಹಿಸ್ಟೋರಿಯಾ. ಹಿಸ್ಟೋರಿಯಾ ಅನ್ನುವಂತಹ ಪದದ ಅರ್ಥ ಏನು ಅಂದ್ರೆ ವಿಚಾರಣೆ ಅಥವಾ ತನಿಖೆ ಅನ್ನುವಂತಹ ಒಂದು ಅರ್ಥವನ್ನ ಕೊಡುತ್ತೆ. ಆದ್ರೆ ಸಂಸ್ಕೃತದಲ್ಲೇ ಇದಕ್ಕೆ ಏನಂತ ಕ ಸಂಸ್ಕೃತ ಪದವಾಗಿರುವಂತಹ ನಮ್ಮ ಕನ್ನಡದಲ್ಲಿ ಬಳಸ್ತಾ ಇರುವಂತಹ ಇತಿಹಾಸ ಅನ್ನುವಂತಹ ಪದಕ್ಕೂ ಸಹ ಅರ್ಥ ಇದೆ. ಅದು ಏನು ಅಂದ್ರೆ ಇತಿ ಅಂದ್ರೆ ಹೀಗೆ, ಹಾ ಅಂದ್ರೆ ಖಚಿತವಾಗಿ, ಅಸ್ ಅಂದ್ರೆ ನಡೆಯಿತು. ಅಂದ್ರೆ ಇತಿಹಾಸ ಅಂದ್ರೆ ಹೀಗೆ ಖಚಿತವಾಗಿ ನಡೆಯಿತು, ಅಂದ್ರೆ ಖಚಿತವಾಗಿ ನಡೆಯಿತು ಅಂದ್ರೆ ಸೋದ್ ಶೋಧನೆಯ ಒಂದು ಫಲವಾಗಿ ತಿಳಿದು ಬರುವಂತದ್ದು, ಹೀಗೆ ಖಚಿತವಾಗಿ ನಡೆದಿರುವಂತದ್ದೇ ಇತಿಹಾಸ ಅನ್ನುವಂತಹ ಒಂದು ಅರ್ಥವನ್ನ ಹೊಂದಿದೆ. ಅಂದ್ರೆ ಸತ್ಯಾನ್ವೇಷಣೆಯೇ ಇತಿಹಾಸದ ಒಂದು ಉದ್ದೇಶ. ಅಂದ್ರೆ ಇತಿಹಾಸ ಅನ್ನೋದು ಮಾನವನ ಜೀವನದ ಎಲ್ಲ ಒಂದು ಆಯಾಮಗಳನ್ನ ನಮ್ಗೆ ಅಧ್ಯಯನ ಮಾಡುತ್ತೆ. ಅಂದ್ರೆ ಆಯಾಮಗಳ ಕುರಿತಾಗಿ ನಮ್ಗೆ ವಿವರಣೆಯನ್ನ ನೀಡುತ್ತೆ. ಇತಿಹಾಸವನ್ನ ಅಹ್ ಏನಂತಾರೆ ವೈಜ್ಞಾನಿಕವಾಗಿ ಬರೆದವರಲ್ಲಿ, ವೈಜ್ಞಾನಿಕವಾಗಿ ಬರೆಯುವಂತ ಕಲೆಯನ್ನ ರೂಢಿಸಿಕೊಂಡವರಲ್ಲಿ ಮೊದಲಿಗರು ಅಂತ ಅಂದ್ರೆ ಯಾರು ಅಂದ್ರೆ ಗ್ರೀಕರು. ಗ್ರೀಕರು ಇತಿಹಾಸದಲ್ಲಿ ಮೇಧಾವಿಗಳು ಅಂತಾನೆ ಹೇಳ್ಬೋದು. ಗ್ರೀಕ್ ಇತಿಹಾಸಕಾರನಾಗಿರುವಂತಹ ಹೆರೋಡಟಸನನ್ನ ಇತಿಹಾಸದ ಪಿತಾಮಹ ಅಂತ ಕರೀತಾರೆ. ಇತಿಹಾಸದ ಪಿತಾಮಹ ಯಾರು ಅಂದ್ರೆ ಹೆರೋಡೋಟಸ್. ಇತಿಹಾಸ ಬರೆಯಲು ಆರಂಭಿಸಿದವರಲ್ಲಿ ಇವನೇ ಮೊದಲೆಯವನು ಅನ್ನುವಂತಹ ರೀ ಅನ್ನುವುದನ್ನ ನಂಬಲಾಗಿದೆ. ಅಂದ್ರೆ ಹೆರೋಡೋಟಸ್ನಿಂದ ಇತ್ತೀಚೆಗೆ ಇತ್ತೀಚಿನ ಒಂದು ಕಾಲಘಟ್ಟದವರೆಗೆ ಬ್ರಿಟನ್ನಿನ ಪ್ರಸಿದ್ಧ ಇತಿಹಾಸಜ್ಞನಾಗಿರುವಂತಹ ಆರ್ನಾಲ್ಡ್ ಟಾಯ್ನ್ಬಿವರೆಗೂ ಸಹ ಇತಿಹಾಸದ ಅರ್ಥವನ್ನ, ಇತಿಹಾಸದ ಕುರಿತಾಗಿ ವ್ಯಾಖ್ಯಗಳ ವ್ಯಾಖ್ಯೆಗಳನ್ನ ಅಂದ್ರೆ ವ್ಯಾಖ್ಯಾನಗಳನ್ನ, ತಮ್ಮ ವಿವರಣೆಯನ್ನ ಹಲವಾರು ಮಂದಿ ಆ ತಮ್ಮದೇ ಆದಂತಹ ರೀತಿಯಲ್ಲಿ ಅರ್ಥೈಸಿದ್ದಾರೆ. ನಮ್ಗೆ ಇತಿಹಾಸ ಅಂದ್ರೆ ಏನು ಅಂತ ಅರ್ಥ ಗೊತ್ತಾಯ್ತು ಅಂದ್ರೆ ಆ ಏನಂತಾರೆ ಸತ್ಯಾನ್ವೇಷಣೆಯ ಒಂದು ಆ ಕುರಿತಾಗಿರುವಂತಹ ಒಂದು ಘಟನೆಗಳ ವಿವರಣೆಯನ್ನ ಇತಿಹಾಸ ಅಂತ ಕರೀತಾರೆ. ಅಂದ್ರೆ ಹೀಗೆ ಖಚಿತವಾಗಿ ನಡೆಯಿತು ಅನ್ನುವಂಥದ್ದ ತಿಳಿಸೋದನ್ನ ಇತಿಹಾಸ ಅಂತ ಕರೀತಾರೆ. ಆದ್ರೆ ಇತಿಹಾಸದ ಸಂಬಂಧಪಟ್ಟಂತೆ ಹಲವಾರು ಇತಿಹಾಸಜ್ಞರು ತಮ್ಮದೇ ಆಗಿರುವಂತಹ ಒಂದು ವ್ಯಾಖ್ಯಾನಗಳನ್ನ ನೀಡಿದ್ದಾರೆ. ಅದರ ಕುರಿತಾಗಿ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ನಮ್ಮ ಸಂಸ್ಕೃತ ಒಂದು ಸೂತ್ರಕಾರನ ಒಂದು ವಿವರಣೆಯನ್ನ ನೋಡೋದಾದ್ರೆ, ಸಂಸ್ಕೃತ ಸೂತ್ರಕಾರನೊಬ್ಬ ಇತಿಹಾಸವನ್ನ ಈ ರೀತಿಯಾಗಿ ಅರ್ಥೈಸಿದ್ದಾನೆ. ಧರ್ಮ ಅರ್ಥ ಕಾಮ ಮೋಕ್ಷಾಣಂ ಉಪದೇಶ ಸಮನ್ವಿತಂ ಪೂರ್ವ ವೃತ್ತಂ ಕಥಾಯುಕ್ತಂ ಇತಿಹಾಸಂ ಪ್ರಚಕ್ಷತೆ. ಅಂದ್ರೆ ಜೀವನದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನ ಸಾಧಿಸಲು, ಅವುಗಳಲ್ಲಿ ಸಮನ್ವಯತೆಯನ್ನ ಸಮನ್ವಯತೆಯನ್ನ ಉಪದೇಶಿಸಲು ಪೂರ್ವದ ಕತೆಗಳನ್ನ ಕಥಾರೂಪದಲ್ಲಿ ಹೇಳುವುದೇ ಇತಿಹಾಸ. ಅಂದ್ರೆ ಈ ನಿರೂಪಣೆಯಲ್ಲಿ ಮೊದಲ ಸಾಲು ಆ ಇತಿಹಾಸದ ದರ್ಶನ ಅಥವಾ ಆದರ್ಶಗಳನ್ನ ನಮ್ಗೆ ಕುರಿತಾಗಿದೆ. ಉಳಿದ ಸಾಲುಗಳು ಇತಿಹಾಸದ ಸ್ವರೂಪ ಹೇಗಿರ್ಬೇಕು ಅನ್ನೋದನ್ನ ನಮ್ಗೆ ತಿಳಿಸುತ್ತೆ. ಈ ದೃಷ್ಟಿಯಿಂದ ನಮ್ಮ ಒಂದು ಸಂಸ್ಕೃತ ಸೂತ್ರಕಾರನೊಬ್ಬ ನೀಡಿರುವಂತಹ ಇತಿಹಾಸದ ಒಂದು ಡೆಫಿನೇಷನ್ ಏನಿದೆ ಅಂದ್ರೆ ವ್ಯಾಖ್ಯಾನ ಏನಿದೆ, ವಿವರಣೆ ನಮ್ಗೆ ಉತ್ತಮ ನಿರೂಪಣೆ ಅಂತಾನೆ ಹೇಳ್ಬೋದು. ಪೂರ್ವ ವೃತ್ತಂ ಅನ್ನುವಂತಹ ಪದಪ್ರಯೋಗ ಗತಕಾಲದ ದಾಖಲೆ, ಪೂರ್ವ ವೃತ್ತಂ ಕಥಾಯುಕ್ತಂ ಇತಿಹಾಸಂ ಪ್ರಚಕ್ಷತೆ. ಅಂದ್ರೆ ಪೂರ್ವ ವೃತ್ತಂ ಅನ್ನುವಂತಹ ಪದಪ್ರಯೋಗ ಏನಿದೆ ಗತಕಾಲದ ದಾಖಲೆ ಅನ್ನುವಂಥದಕ್ಕೆ ಒಂದು ಸಾಮ್ಯವಾದುದಾಗಿದೆ, ಅಂದ್ರೆ ಈಕ್ವಲ್ ಆಗಿರುವಂತಹ ಒಂದು ವ್ಯಾಖ್ಯಾನವಾಗಿದೆ. ಹಾಗಾದ್ರೆ ವ್ಯಾಖ್ಯಾನಗಳನ್ನ ಇದಕ್ ಮುಂಚೆನೆ ಹೇಳ್ದಂಗೆ ಸರಳವಾದಂತಹ ಅರ್ಥದಲ್ಲಿ ಇತಿಹಾಸ ಅಂದ್ರೇನು, ಗತ ಗತಕಾಲದ ಘಟನೆಗಳ ಒಂದು ದಾಖಲೆ. ಇತಿಹಾಸ ಅಂದ್ರೇನು, ಗತಕಾಲದಲ್ಲಿ ನಡೆದಂತಹ ಪ್ರಮುಖ ಘಟನೆಗಳ ದಾಖಲೆ. ಆದ್ರೆ ಇತಿಹಾಸ ಗತಕಾಲದಲ್ಲಿ ನಡೆದಿರುವಂತಹ ಬರೀ ಘಟನೆಗಳನ್ನ ಅದ್ ಮಾತ್ರ ದಾಖ ದಾಖಲಿಸುತ್ತಾ ಘಟನೆಗಳ ಕಾರಣ ಮತ್ತೆ ಪರಿಣಾಮಗಳ ಒಂದು ನಿರೂಪಿಸುವ ಕತೆ ಅಂತಾನು ಹೇಳಿದ್ರು ಸಹ ಗತಕಾಲದ ಘಟನೆಗಳನ್ನ ಸುವ್ಯಸ್ ಸುವ್ಯವಸ್ಥಿತವಾಗಿ ಅಂದ್ರೆ ಆಧಾರದ ಮೇಲೆ ಒಂದು ನಿರೂಪಣೆ ಮಾಡಿರುವಂತದ್ದು ಇತಿಹಾಸ ಅಂತಾನೂ ಸಹ ಹೇಳ್ತಾರೆ. ಅಂದ್ರೆ ಇಂದಿನ ಕಾಲದಲ್ಲಿ ಆ ನಡೆ ಇದ್ದಂತಹ ಜನರ ಒಂದು ಜನಜೀವನಕ್ಕೆ ಸಂಬಂಧಿಸಿದಂತಹ ಸಂಗತಿಗಳ ಕುರಿತಾಗಿ ಆಗಿರ್ಬೋದು, ಅವರಿಗೆ ಪ್ರೇರಕವಾಗಿರುವಂತಹ ಶಕ್ತಿ ಮತ್ತು ಪ್ರವೃತ್ತಿಗಳ ಒಂದು ಕ್ರಮವಾಗಿರುವಂತಹ ಜೊತೆಗೆ ವಸ್ತುನಿಷ್ಠವಾಗಿರುವಂತಹ ಒಂದು ವಿವೇಚನೆಯ ಇತಿಹಾಸ. ಇದು ಒಂದು ಸಾಮಾನ್ಯವಾಗಿರುವಂತಹ ಒಂದು ಸರಳವಾಗಿರುವಂತಹ ನಿರೂಪಣೆ. ಅಂದ್ರೆ ಇತಿಹಾಸ ಅನ್ನೋದನ್ನ ನಾವು ಸಾಮಾನ್ಯವಾಗಿ ಗತಕಾಲದ ಘಟನೆಗಳ ಆಧಾರದ ಮೇಲೆ ಯಾವ ರೀತಿಯಾಗಿ ನಮ್ಗೆ ತಿಳ್ ತಿಳ್ಕೊಳ್ತೀವಿ ಅಂತಂದ್ರೆ ಮೂಲಾಧಾರಗಳ ಒಂದು ಆಧಾರವಿಲ್ಲದೆ ಇತಿಹಾಸ ಅಸ್ತಿತ್ವನೇ ಇರೋದಿಲ್ಲ. ನಮ್ಗೆ ಆಧಾರಗಳು ಬೇಕು. ಆಧಾರಗಳು ಯಾವ್ಯಾವ ರೀತಿಯಾಗಿ ಸಿಗ್ತವೆ ಅಂದ್ರೆ ಗತಕಾಲದಲ್ಲಿ ರಚಿಸರ ರಚಿಸಲಾಗಿರುವಂತಹ ಅಂದ್ರೆ ಆ ಶಿಲಾ ಶಾಸನಗಳಾಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಸ್ಮಾರಕಗಳಾಗಿರ್ಬೋದು, ಲಿಖಿತ ರೂಪದಲ್ಲಿರುವಂತಹ ಕೃತಿಗಳಾಗಿರ್ಬೋದು ಮೊದಲಾದವುಗಳನ್ನ ನಾವು ಆಧಾರಗಳನ್ನಾಗಿ ನಾವು ಅವುಗಳನ್ನ ಹುಡುಕಿ ಪರಿಶೀಲಿಸಿ ಆ ನಮ್ಗಾಗ ಇತಿಹಾಸದ ಒಂದು ನಿಶ್ಚಯ ನಿರೂಪಣೆಗೆ ಬರ್ಬೇಕಾಗತ್ತೆ. ಅಂದ್ರೆ ಕೇವಲ ಘಟನೆಗಳ ದಾಖಲೆ ಎನ್ನುವಂತ ಅಂಶವನ್ನ ಮೀರಿದಂತಹ ಒಂದು ವಿಶಾಲವಾಗಿರುವಂತಹ ಒಂದು ಅರ್ಥವನ್ನ ಇತಿಹಾಸ ಹೊಂದಿದೆ. ಹಾಗಾದ್ರೆ ಹಲವಾರು ಇತಿಹಾಸಜ್ಞರು ತಮ್ಮ ತಮ್ಮ ಒಂದು ದೃಷ್ಟಿಕೋನಗಳಲ್ಲಿ ಇತಿಹಾಸ ಅಂದ್ರೆ ಏನು ಅನ್ನೋದನ್ನ ವ್ಯಾಖ್ಯಾನಗಳನ್ನು ನೀಡಿದ್ದಾರೆ. ಅದರಲ್ಲಿ ಮೊದಲನೇದಾಗಿ, ಇದಕ್ಕೆ ಮುಂಚೆನೆ ನಾನು ಹೇಳ್ದಂತೆ, ಇತಿಹಾಸದ ಪಿತಾಮಹ. ಇತಿಹಾಸದ ಪಿತಾಮಹ ಯಾರು? ಹೆರೋಡೋಟಸ್. ಹೆರೋಡೋಟಸ್ನ ಇಂದ ಮೊದಲಾಗಿ ಜವಾಹರ್ಲಾಲ್ ನೆಹರೂರವರಿಗೂ ಸಹ ಯಾವ ರೀತಿಯಾಗಿ ಇತಿಹಾಸವನ್ನ ವ್ಯಾಖ್ಯಾನವನ್ನ ಮಾಡಿದ್ದಾರೆ ಅಂತ ನಾವಿವತ್ತು ತಿಳ್ಕೊಳ್ಳೋಣ. ಅವರ ಒಂದು ಪರಿಚಯದ ಜೊತೆಗೆ ನಾವು ತಿಳ್ಕೊಳ್ತಾ ಹೋಗೋಣ, ಯಾವ ರೀತಿಯಾಗಿ ಇತಿಹಾಸಜ್ಞರ ಒಂದು ಪರಿಚಯದ ಜೊತೆಗೆ ಅವರು ನೀಡಿರುವಂತ ವ್ಯಾಖ್ಯಾನಗಳನ್ನ. ಹಾಗಾದ್ರೆ ಹೆರೋಡೋಟಸ್ ಹೆರೋಡೋಟಸ್ ಅಂದ್ರೆ ನಮ್ಗೆ ಇದಕ್ಕೆ ಮುಂಚೆನೆ ನಾನು ತಿಳಿಸಿದೆ, ಇತಿಹಾಸದ ಪಿತಾಮಹ. ಇತಿಹಾಸದ ಪಿತಾಮಹ ಯಾರು ಅಂದ್ರೆ ಹೆರೋಡೋಟಸ್. ಹೆರೋಡೋಟಸ್ನ ಪ್ರಕಾರ ಇತಿಹಾಸ ಅಂದ್ರೆ ಏನು? ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣ ಘಟನೆಗಳ ದಾಖಲೆಯೇ ಇತಿಹಾಸ. ಅಂದ್ರೆ ಇತಿಹಾಸ ಅಂದ್ರೆ ಏನು? ಹೆರೋಡೋಟಸ್ನ ಪ್ರಕಾರ ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣ ಘಟನೆಗಳ ದಾಖಲೆಯೇ ಇತಿಹಾಸ. ಅಂದ್ರೆ ಇತಿ ಮಾನವ ಇತಿಹಾಸದ ಕೇಂದ್ರ ಬಿಂದು, ಮಾನವನೇನು ಮಾನವನೇನು ಅನ್ನೋದನ್ನ ನಮ್ಗೆ ತಿಳಿಸಿ ಅದರ ಮೂಲಕ ಮಾನವನು ಏನಾಗಿದ್ದಾನು ಅನ್ನೋದನ್ನ ನಮ್ಗೆ ಇತಿಹಾಸ ತೋರಿಸ್ಕೊಡುತ್ತದೆ ಅನ್ನೋದು ಅಹ್ ಹೆರೋಡೋಟಸ್ನ ಅಭಿಪ್ರಾಯ. ಹೆರೋಡೋಟಸ್ನ ಒಂದು ಪರಿಚಯ ಮಾಡ್ಕೊಡೋದಾದ್ರೆ, ಅಹ್ ಸಾಶಾ ಪೂ ಅಂದ್ರೆ ಸಾಮಾನ್ಯ ಶಕಪೂರ್ವ, ಅಂದ್ರೆ ಆ ಈ ಅಂದ್ರೆ ಕ್ರಿಸ್ತು ಕ್ರಿಸ್ತು ಪೂರ್ವಕ್ಕೆ ಬದಲಾಗಿ ನಾವು ಬಳಸ್ತಾ ಇರುವಂತದ್ದು. ಸಾಮಾನ್ಯ ಶಕ ಪೂರ್ವದಲ್ಲಿ ನಾಲ್ಕು ಸುಮಾರು ನಾನ್ನೂರ ಎಂಬತ್ನಾಲ್ಕರಲ್ಲಿ ಇವರು ಜನಿಸ್ತಾರೆ. ಇತಿಹಾಸ ಮತ್ತು ಮಾನವ ಶಾಸ್ತ್ರಗಳಲ್ಲಿ ಗಣನೀಯವಾಗಿರುವಂತಹ ಕೊಡುಗೆಯನ್ನು ಅವರು ಸಲ್ಲಿಸಿದ್ದಾರೆ. ಆದ್ದರಿಂದ ಇವರನ್ನ ಹೆರೋಡೋಟಸ್ರನ್ನ ಬರೀ ಇತಿಹಾಸದ ಪಿತಾಮಹ ಅಂತ ಮಾತ್ರ ಕರೆಯೋದಿಲ್ಲ, ಮಾನವ ಶಾಸ್ತ್ರದ ಅಂದ್ರೆ ಆಂಥ್ರೋಪಾಲಜಿ ಅಂತ ಏನ್ ಹೇಳ್ತೀವಿ ಮಾನವ ಶಾಸ್ತ್ರವನ್ನ, ಮಾನವ ಶಾಸ್ತ್ರದ ಒಂದು ಪಿತಾಮಹನು ಅಂತಾನೂ ಸಹ ಇವರನ್ನ ಕರೆಯಲ್ಪಡ್ತಾರೆ, ಅಂದ್ರೆ ಪರಿಗಣಿಸಿದ್ದಾರೆ. ಗ್ರೀಸ್ ಮತ್ತೆ ಪಶ್ಚಿಮ ದೇಶದ ಪಶ್ಚಿಮ ಏಷ್ಯಾ ಕಣ್ಣ ವೇಶ್ಯಾ ದೇಶಗಳಲ್ಲಿ ಆ ವ್ಯಾಪಕ ಸಂಚಾರ ಮಾಡಿದಂತಹ ಇವರು ತಾನು ಕಣ್ಣಾರೆ ಕಂಡಂತಹ ಸಂಗತಿಗಳನ್ನ ಸ್ವಾರಸ್ಯಪೂರ್ಣವಾಗಿ ದಾಖಲಿಸಿದ್ದಾರೆ. ಗ್ರೀಸಿನ ನಗರ ರಾಜ್ಯಗಳು, ಅಲ್ಲಿನ ನಾಯಕರು, ದಣಿಗಳ ಒಂದು ಜಗಳಗಳು ಮೊದಲಾದಂತಹ ವಿಚಾರಗಳನ್ನ ಸರಳವಾದಂತಹ ಪದ್ಯ ರೂಪ ಅಂದ್ರೆ ಸರಳವಾದಂತಹ ಗದ್ಯ ರೂಪದಲ್ಲಿ ಇವರು ಬರೆದಿದ್ದಾರೆ. ಕೆಲವೊಮ್ಮೆ ಅನ್ಯರಿಂದ ಸಂಗತಿಗಳನ್ನ ಕೇಳಿ ಸಹ ದಾಖಲಿಸಿಕೊಂಡಿದ್ದಾರೆ. ಒಟ್ಟು ಒಂಬತ್ತು ಭಾಗಗಳನ್ನ ಇವರು ರಚಿಸಿದ್ದಾರೆ. ಅವುಗಳನ್ನ ಒಂದೊಂದು ದೇವತೆಗಳಿಗೆ ಅರ್ಪಿಸಿ ಅವುಗಳಲ್ಲಿ ಪ್ರಮುಖವಾದದ್ದು ಏನು ಅಂದ್ರೆ ಪರ್ಷಿಯನ್ ವಾರ್ಸ್. ಅವರು ಬರೆದಿರುವಂತಹ ಪ್ರಮುಖ ಕೃತಿ ಯಾವುದು ಅಂದ್ರೆ the history of Persian wars, ಅಂದ್ರೆ ಪರ್ಷಿಯನ್ ಕದನಗಳ ಇತಿಹಾಸ. ಅದರಲ್ಲಿ ಗ್ರೀಕರು ಮತ್ತೆ ಪರ್ಷಿಯನ್ನರ ನಡುವೆ ನಡುವೆ ಸಂಭವಿಸಿರುವಂತಹ ಕದನಗಳನ್ನ ವಿಶ್ಲೇಷಿಸಿದ್ದಾರೆ. ಈ ಒಂದು ಗ್ರಂಥ ಸತ್ಯಾಂಶಗಳಿಂದ ಕೂಡಿದ್ದು ವಿಷಯ ಮಂಡನೆ, ಕ್ರಮಬದ್ಧತೆ, ಸಂಕ್ಷಿಪ್ತತೆ, ಹೊಂದಾಣಿಕೆಗೆ ಹೆಸರುವಾಸಿಯಾಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಹೆರೋಡಟಸ್ ಸುಮ್ನೆ ಕೇಳಿ ತಿಳ್ಕೊಂಡು ಬರ್ದಿರುವಂತದ್ದಲ್ಲ, ಸಂಬಂಧಪಟ್ಟಂತಹ ಸ್ಥಳಗಳಿಗೆ ಭೇಟಿ ಕೊಟ್ಟು ವಿಷಯ ಸಂಗ್ರಹಿಸುತ್ತಿದ್ದರಿಂದ ಉದಾಹರಣೆಗಳೊಂದಿಗೆ ಈ ಒಂದು ಗ್ರಂಥದಲ್ಲಿ ಸ್ವಾರಸ್ಯಪೂರ್ಣವಾಗಿ ಬಣ್ಣಿಸೋದಕ್ಕೆ ಅವನಿಗೆ ಸುಲಭ ಸಾಧ್ಯವಾಯಿತು ಅಂತಾನೆ ಹೇಳ್ಬೋದು. ಅನ್ಯರ ಭಾಷೆಯ ಆಚಾರ ವಿಚಾರಗಳ ಒಂದು ಆ ಜ್ಞಾನವಿಲ್ಲದಿದ್ದುದರಿಂದ ಅವನ ಗ್ರಂಥಗಳು ಒಂದು ವಸ್ತುನಿಷ್ಠವಾಗಿಲ್ಲ ಅನ್ನೋದು ಟೀಕಾಕಾರರ ಒಂದು ಅಭಿಪ್ರಾಯವಾಗಿದೆ. ಒಟ್ಟಿನಲ್ಲಿ ಯಾವುದೇ ಅನುಕೂಲಗಳು ಹೆಚ್ಚು ಇಲ್ಲದೆ ಇರುವಂತಹ ಸಮಯದಲ್ಲೂ ಸಹ, ಆ ಕಾಲದಲ್ಲೂ ಸಹ ವಿಷಯ ಒಂದು ಸಂಗ್ರಹಣೆ ಕಾರ್ಯದಲ್ಲಿ ಹೆರೋಡಟಸ್ನು ಪಟ್ಟಂತಹ ಶ್ರಮ, ಅವನು ವಿಷಯ ಸಂಗ್ರಹಣೆಗೆ ತೋರಿದಂತಹ ಆಸಕ್ತಿ, ಜೊತೆಗೆ ಪ್ರಯತ್ನ, ಇವೆಲ್ಲವೂ ಸಹ ಹೆರೋಡಟಸ್ ನನ್ನ ಪ್ರಪಂಚದ ಒಬ್ಬ ಶ್ರೇಷ್ಠ ಹಾಗೂ ಪ್ರಥಮ ಇತಿಹಾಸಜ್ಞನಂತ ಹೇಳ್ಬಿಟ್ಟು ಆ ನಾವು ಗುರುತಿಸ್ತೀವಿ. ಆ ಒಂದು ಕೀರ್ತಿನೂ ಸಹ ಅವನಿಗೆ ಈ ಒಂದು ಕೃತಿ ತಂದುಕೊಟ್ಟಿದೆ. ಹಾಗಾದ್ರೆ ಎರಡನೇ ಆ ಇತಿಹಾಸಜ್ಞನು ಅಂದ್ರೆ ಸಂತ ಅಗಸ್ಟೈನ್ ನೀಡಿರುವಂತಹ ಇತಿಹಾಸದ ವ್ಯಾಖ್ಯಾನದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸಂತ ಅಗಸ್ಟೈನ್ ಪ್ರಕಾರ ಇತಿಹಾಸ ಅಂದ್ರೆ ಏನು? ಅವನ ಪ್ರಕಾರ ಇತಿಹಾಸ ಅಂದ್ರೆ ದೇವರು ಮತ್ತು ಸೈತಾನನ ನಡುವಿನ ಸಂಘರ್ಷದ ಕಥೆಯ ಕಥೆಯಾಗಿದ್ದು, ಅಂತಿಮವಾಗಿ ದೇವರು ಅಂದ್ರೆ ಶಿಷ್ಟಾಚಾರ, ಸೈತಾನ ಅಂದ್ರೆ ದುಷ್ಟ, ಅಂದ್ರೆ ದೇವರು ಸೈತಾನನ ಮೇಲೆ ಸಾಧಿಸುವ ವಿಜಯದಲ್ಲಿ ಪರ್ಯಾವಸಾನಗೊಳ್ಳುತ್ತದೆ. ಅಂದ್ರೆ ಅಗಸ್ಟೈನ್ ಒಬ್ಬ ಒಬ್ಬ ಕ್ರಿಶ್ಚಿಯನ್ ಸಂತ ಹಾಗೂ ಚಿಂತಕನಾಗಿದ್ದ. ಈತ ಮಧ್ಯಕಾಲೀನ ಯುಗದ ಚರ್ಚಿನ ಶ್ರೇಷ್ಠ ಇತಿಹಾಸಕಾರ. ಅಂದ್ರೆ ಮಧ್ಯಕಾಲ ಯುಗದಲ್ಲಿದ್ದಂತಹ ಒಬ್ಬ ಶ್ರೇಷ್ಠ ಇತಿಹಾಸಕಾರ. ಈತನು ಬರೆದಿರುವಂತಹ ಪ್ರಮುಖ ಕೃತಿ ಯಾವುದು ಅಂದ್ರೆ the city of god. ಈತನು ಬರೆದಿರುವಂತಹ ಕೃತಿ the city of god ಅನ್ನುವಂತಹ ಕೃತಿ ಪ್ರಪಂಚದ ಪ್ರಸಿದ್ಧ ಕೃತಿಗಳಲ್ಲಿ ಒಂದಾಗಿದೆ. ಸಂತ ಅಗಸ್ಟೈನ್ ಒಬ್ಬ ಚರ್ಚಿನ ಇತಿಹಾಸಕಾರನಾಗಿದ್ದು ತನ್ನ ಬರವಣಿಗೆಯಲ್ಲಿ ಪವಾಡಗಳಿಗೆ ಮತ್ತೆ ಸಂತರಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನ ನೀಡಿದ್ದಾನೆ. ಇವನು ಮಾನವನ ಇತಿಹಾಸವು ದೇವರಿಂದ ಮಾರ್ಗದರ್ಶಿಸಲ್ಪಡುತ್ತದೆ ಅಂತ ಹೇಳ್ತಾ ಅದನ್ನ ಬಲವಾಗಿ ನಂಬಿದ್ದ. ಮಧ್ಯಕಾಲೀನ ಯುರೋಪಿನ ಇತಿಹಾಸವು ಅನೇಕ ಶತಮಾನಗಳವರೆಗೆ ಪಾದ್ರಿಗಳ ಒಂದು ಏಕ ನಂತರ ಅವರ ಒಂದು ಸ್ವಾಮ್ಯದಲ್ಲಿತ್ತು, ಅವರ ಒಂದು ಅಧೀನದಲ್ಲಿತ್ತು. ಇವರು ಜಾತ್ಯತೀತ ಮತ್ತು ಧಾರ್ಮಿಕ ಇತಿಹಾಸಗಳೆರಡನ್ನೂ ಸಹ ಒಂದು ಸಾಧನವಾಗಿ ಚರ್ಚಿನ ಒಂದು ನಂಬಿಕೆಯನ್ನ ಜನಪ್ರಿಯಗೊಳಿಸೋದಕ್ಕೆ ಬಳಸಿದ್ರು. ಇದು ಸಂತ ಅಗಸ್ಟೈನ್ ನೀಡಿರುವಂತಹ ಒಂದು ವ್ಯಾಖ್ಯಾನ. ಇನ್ನೊಂದು ಸಲ ಹೇಳ್ತೀನಿ ನೋಡಿ, ಇತಿಹಾಸವು ದೇವರ ಮತ್ತು ಸೈತಾನನ ನಡುವಿನ ಸಂಘರ್ಷದ ಕಥೆಯಾಗಿದ್ದು ಅಂತಿಮವಾಗಿ ದೇವರು ಸೈತಾನನ ಮೇಲೆ ಸಾಧಿಸುವಂತಹ ವಿಜಯದಲ್ಲಿ ಪರ್ಯಾವಸಾನಗೊಳ್ಳುತ್ತದೆ. ಹೆರೋಡಟಸ್ನ ಪ್ರಕಾರ ಇತಿಹಾಸ ಅಂದ್ರೆ ಏನು? ಮುಂದಿನ ಪೀಳಿಗೆಯು ನೆನಪಿಡಬೇಕಾದಂತಹ ಮಹಾನ್ ವೀರರ ಅಥವಾ ಮಹತ್ವಪೂರ್ಣ ಘಟನೆಗಳ ದಾಖಲೆಯೇ ಇತಿಹಾಸ. ಹೆರೋಡಟಸ್ನ ಪ್ರಮುಖ ಕೃತಿ ಯಾವುದು ಅಂದ್ರೆ ಪರ್ಷಿಯನ್ ವಾರ್ಸ್. ಸಂತ ಅಗಸ್ಟೈನ್ ಅವರ ಕೃತಿ the city of god. ಹಾಗಾದ್ರೆ ಮುಂದಿನ ಒಬ್ಬ ಇತಿಹಾಸಜ್ಞನ ಬಗ್ಗೆ ತಿಳ್ಕೊಳ್ಳೋಣ, ಕಾರ್ಲ್ ಮಾರ್ಕ್ಸ್. ಕಾರ್ಲ್ ಮಾರ್ಕ್ಸ್ ಒಬ್ಬ ಅರ್ಥಶಾಸ್ತ್ರಜ್ಞ, ಸಮತಾ ಸಿದ್ಧಾಂತದ ಒಂದು ರೂವಾರಿ, ಜೊತೆಗೆ ಸಮಾಜಶಾಸ್ತ್ರ, ಇತಿಹಾಸಕಾರ, ಪತ್ರಕರ್ತ ಮತ್ತು ಕ್ರಾಂತಿಕಾರಿ ಸಮಾಜವಾದಿ. ಇವರ ಪ್ರಕಾರ ಕ್ರಾಂ ಕಾರ್ಲ್ ಮಾರ್ಕ್ಸ್ ಪ್ರಕಾರ ಇತಿಹಾಸ ಅಂದ್ರೆ ಏನು? ಕಾರ್ಲ್ ಮಾರ್ಕ್ಸ್ ಪ್ರಕಾರ ಇತಿಹಾಸ ಅಂದ್ರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ.
ಉಳ್ಳವರು ಮತ್ತು ಬಡವರ ನಡುವಿನ ಹೋರಾಟವೇ ಇತಿಹಾಸ ಅಂತ ಹೇಳ್ತಾರೆ. History is the struggle between haves and have nots, ಅಂದ್ರೆ ರಿಚ್ ಅಂಡ್ ಪೂರ್, ಅಂದ್ರೆ ಉಳ್ಳವರು ಮತ್ತು ಬಡವರ ನಡುವಿನ ಹೋರಾಟವೇ ಇತಿಹಾಸ. ಅಂದ್ರೆ ಈ ಒಂದು ವ್ಯಾಖ್ಯಾನ ಏನನ್ನ ನಮ್ಗೆ ಅರ್ಥೈಸುತ್ತೆ ಅಂತಂದ್ರೆ ಆರ್ಥಿಕ ಅಂಶಗಳ ಮೇಲೆ ಒಂದು ಬೆಳಕನ್ನ ಚೆಲ್ಲುತ್ತೆ. ಅಂದ್ರೆ ವಿಶ್ವದ ಎಲ್ಲಾ ಕ್ರಿಯೆಗಳು ಸಹ ಆರ್ಥಿಕ ಒಂದು ಉದ್ದೇಶದಿಂದಲೇ ಕೂಡಿರ್ತವೆ ಅನ್ನೋದನ್ನ ಈ ಒಂದು ವ್ಯಾಖ್ಯಾನ ನಮ್ಗೆ ಅರ್ಥವನ್ನ ಕೊಡುತ್ತೆ. ಅಂದ್ರೆ ಇದು ಭಾಗಶಃ ಆ ಎಷ್ಟೊಂದು ಆ ವಿಚಾರಗಳಲ್ಲಿ ಇದು ಸತ್ಯ ಅಂತನೂ ಸಹ ನಂಬೋದಕ್ಕಾಗೋದಿಲ್ಲ. ಯಾಕಂದ್ರೆ ಎಷ್ಟೊಂದು ವಿವಾದಕ್ಕೆ ಸಹ ಈ ಒಂದು ಹೇಳಿಕೆ ಒಳಗಾಗಿದೆ. ಯಾಕಂದ್ರೆ ಮಾನವನಿಗೆ ಆರ್ಥಿಕ ದೃಷ್ಟಿಯೇ ಅಲ್ಲದೆ ಕಲೆ, ಸಾಹಿತ್ಯ, ಸಾಮಾಜಿಕ ಜೀವನ, ಧರ್ಮ, ತತ್ವ ಮುಂತಾದವುಗಳ ಮೇಲೆಯೂ ಸಹ ಒಲವಿರುತ್ತೆ. ಬದುಕಿರುವವನು ತಿನ್ನಲಿಕ್ಕೆ ಅನ್ನೋದು ಮಾನವನ ಮೂಲ ಗುರಿಯಲ್ಲ. ಅಂದ್ರೆ ಬದುಕಿರೋದೇ ತಿನ್ನ ತಿನ್ನೋದಕ್ಕೆ ಅನ್ನೋದು ಮಾನವನ ಮಾನವನ ಮೂಲ ಗುರಿಯಲ್ಲ. ಜೀವನದಲ್ಲಿ ಮಹತ್ತರ ಸಾಧನೆಗಳನ್ನ ಮಾಡೋದಕ್ಕೋಸ್ಕರ, ಸಾಧನೆಗಳನ್ನ ಸಾಧಿಸೋದಕ್ಕೆ, ಬದುಕೋದಕ್ಕೋಸ್ಕರ ಮಾನವನು ಅನ್ನವನ್ನ ತಿನ್ಬೇಕಾಗ್ತದೆ. ಆದ್ದರಿಂದ ಕಾರ್ಲ್ ಮಾರ್ಕ್ಸ್ನ ಈ ಅಭಿಪ್ರಾಯ ಏನಿದೆ ಇದನ್ನ ಹಲವಾರು ಇತಿಹಾಸಕಾರರು ಸಮರ್ಪಕ ಅಲ್ಲ ಅಂತ ಹೇಳ್ಬಿಟ್ಟು ವಾದಿಸಿದ್ದಾರೆ. ಆ ವಾದಿಸಿರುವಂತಹ ಆ ಪ್ರಮುಖರಲ್ಲಿ ಆರ್ನಾಲ್ಡ್ ಟಾಯ್ನ್ಬಿ ಸಹ ಒಬ್ರು. ಕಾರ್ಲ್ ಮಾರ್ಕ್ಸ್ ನಡೆಸಿರುವಂತಹ ಅಂದ್ರೆ ಕಾರ್ಲ್ ಮಾರ್ಕ್ಸ್ ಬರೆದಿರುವಂತಹ ಪ್ರಮುಖ ಕೃತಿಗಳು ಯಾವುದು ಅಂದ್ರೆ ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ. ನಿಮ್ಗೆ ಯಾವುದೇ ಒಂದು ಪಬ್ಲಿಕ್ ಕಮಿಷನ್ ಎಕ್ಸಾಮ್ಸ್ ನೀವು ಯಾವುದೇ ತಗೊಳ್ತಾ ಇದ್ರು ಸಹ ಕಾಂಪಿಟೇಷನ್ ಎಕ್ಸಾಮ್ಸ್ ಇವರ ಬಗ್ಗೆ, ಇವರ ಕೃತಿಗಳ ಬಗ್ಗೆ ನಿಮ್ಗೆ ಕಂಪಲ್ಸರಿ ಕೇಳೇ ಕೇಳ್ತಾರೆ ಪ್ರಶ್ನೆಗಳನ್ನ. ಹಾಗಾಗಿ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಕಾರ್ಲ್ ಮಾರ್ಕ್ಸ್ ಬರ್ದಿರುವಂತಹ ಕೃತಿ ಯಾವುದು? ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ. ಹಾಗೆ ಹ್ಮ್ ಹೆರೋಡೋಟಸ್ ಬರೆದಿರುವಂತಹ ಕೃತಿ ಯಾವುದು? ಪರ್ಷಿಯನ್ ವಾರ್ಸ್. ಇದಕ್ಕೆ ಮುಂಚೆ ಬಂದಂತಹ ಸಂತ ಅಗಸ್ಟೈನ್ ಬರೆದಿರುವಂತಹ ಕೃತಿ ಯಾವುದು? The city of god. ಈ ರೀತಿಯಾಗಿ ಕಾರ್ಲ್ ಮಾರ್ಕ್ಸ್ ಅವರು ಆ ಇತಿಹಾಸ ಅಂದ್ರೆ ಕಾರ್ಲ್ ಮಾರ್ಕ್ಸ್ ರವರ ಪ್ರಕಾರ ಇತಿಹಾಸ ಅಂದ್ರೆ ಏನು ಅಂದ್ರೆ ಉಳ್ಳವರು ಮತ್ತೆ ಬಡವರ ನಡುವಿನ ಹೋರಾಟವೇ ಇತಿಹಾಸ. ಒಂದು ಅರ್ಥದಲ್ಲಿ ನಾವು ಇತಿಹಾಸವನ್ನ ನೋಡೋದಕ್ಕೋದ್ರೆ ಕಾರ್ಲ್ ಮಾರ್ಕ್ಸ್ ನ ದೃಷ್ಟಿಯಲ್ಲಿ ಒಂದು ಆರ್ಥಿಕ ದೃಷ್ಟಿಕೋನದಿಂದ ಅವನು ಅರ್ಥೈಸಿ ಹೇಳಿರೋದ್ರಿಂದ ಒಂದು ಹಂತದಲ್ಲಿ ಚಿಂತನೆಯನ್ನ ಮಾಡಿದ್ರೆ ಏನಾಗುತ್ತೆ, ಸರಿ ಅಂತಾನು ಅನ್ಸುತ್ತೆ. ಆದ್ರೆ ಇತಿಹಾಸಜ್ಞರು ಇವನ ಒಂದು ಈ ವ್ಯಾಖ್ಯಾನವನ್ನ ಹಲವಾರು ಇತಿಹಾಸಜ್ಞರು ಖಂಡಿಸಿದ್ದಾರೆ. ಅಂದ್ರೆ ಇವನ ಒಂದು ವ್ಯಾಖ್ಯಾನ ಸರಿ ಇಲ್ಲ ಅಂತ ಹೇಳ್ಬಿಟ್ಟು, ಅಂದ್ರೆ ಶ್ರೀಮಂತರ ಮತ್ತೆ ಬಡವರ ನಡುವಿನ ಹೋರಾಟವೇ ಇತಿಹಾಸವಲ್ಲ. ಯಾಕೆಂದ್ರೆ ಬರೀ ಇತಿಹಾಸದಲ್ಲಿ ನಾವು ಬರೀ ಆರ್ಥಿಕ ದೃಷ್ಟಿನೇ ಇರೋದಿಲ್ಲ, ಅಲ್ಲಿ ಕಲೆ ಇರುತ್ತೆ, ಸಾಹಿತ್ಯ ಇರುತ್ತೆ, ಸಾಮಾಜಿಕ ಜೀವನ ಇರುತ್ತೆ, ಧರ್ಮ, ತತ್ವ ಮುಂತಾದವುಗಳ ಒಂದು ಎಲ್ಲವನ್ನು ಒಳಗೊಂಡಿರುವಂತದ್ದೇ ಒಂದು ಇತಿಹಾಸ. ಎಲ್ಲ ಅಂದ್ರೆ ಜನಜೀವನ ಎಲ್ಲವನ್ನೂ ಸಹ ಒಳಗೊಂಡಿರುತ್ತೆ. ಮನುಷ್ಯನು ಎಲ್ಲವನ್ನ ಸಹ ಅನುಭವಿಸ್ತಾ ಇರ್ತಾನೆ, ಬರೀ ಆರ್ಥಿಕ ಜೀವನವು ಮಾತ್ರ ಅವನಿಗೆ ಮುಖ್ಯ ಆಗೋದಿಲ್ಲ. ಹಾಗಾಗಿ ಈ ಒಂದು ಅಭಿಪ್ರಾಯವನ್ನ ಆರ್ನಾಲ್ಡ್ ಟಾಯ್ನ್ಬಿ ಬಹಳ ಪ್ರಮುಖವಾಗಿ ಖಂಡಿಸಿರುವಂತಹ ಇತಿಹಾಸಜ್ಞರಲ್ಲಿ ಒಬ್ರು. Next J B Bury. J B Bury J B Bury ಒಬ್ಬ ಐರಿಷ್ ಇತಿಹಾಸಕಾರ ಮತ್ತು ವಿದ್ವಾಂಸ. ಇವರು ಆ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಆಧುನಿಕ ಇತಿಹಾಸದ ಪ್ರಾಧ್ಯಾಪಕರಾಗಿ ಇವರು ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಜೆ ಬಿ ಬ್ಯೂರಿ ಪ್ರಕಾರ ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ. ಅಂದ್ರೆ ಬ್ಯೂರಿಯು ಪ್ರತಿಯೊಬ್ಬ ಇತಿಹಾಸ ಏನಂತ ಹೇಳ್ತಾ ಇದಾರೆ ಅಂದ್ರೆ ಇತಿಹಾಸ ಅಂದ್ರೆ ಇತಿಹಾಸ ಅನ್ನೋದು ಒಂದು ವಿಜ್ಞಾನವಿದ್ದಂತೆ, ಅಂದ್ರೆ ಅದು ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ. ಅಂದ್ರೆ ಪ್ರತಿಯೊಬ್ಬ ಇತಿಹಾಸಕಾರನು ಸಹ ಒಬ್ಬ ವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸ್ಬೇಕು. ಅಂದ್ರೆ ಯಾವ ರೀತಿಯಾಗಿ ಅಂದ್ರೆ ನಿರ್ದಿಷ್ಟ ದಾಖಲೆಗಳನ್ನ ಮತ್ತೆ ಅಂಕಿಅಂಶಗಳನ್ನ ಸಂಗ್ರಹಿಸಬೇಕು ಅಂತ ಹೇಳ್ಬಿಟ್ಟು ಆ ಹೇಳಿದ್ದಾನೆ. ಈತನು ವಿಷಯವನ್ನ ವಿಮರ್ಶಾತ್ಮಕವಾಗಿ ಮೌಲ್ಯಮಾಪನ ಮಾಡಿ ಯಾವುದೇ ಪೂರ್ವಾಗ್ರಹವಿಲ್ಲದೆ ಸತ್ಯವನ್ನು ಹೊರತರಬೇಕು ಅಂತ ಹೇಳಿದಾನೆ. ಅಂದ್ರೆ ಆ ಆದ್ರೆ ಈ ಒಂದು ಹೇಳಿಕೆ ಇತಿಹಾಸದಲ್ಲಿ ಅಂದ್ರೆ ಅವಲೋಕನ ಮತ್ತೆ ಪ್ರಯೋಗ ಇತಿಹಾಸದಲ್ಲಿ ಸಾಧ್ಯ ಇಲ್ಲ. ಹಾಗಂತ ಹೇಳ್ಬಿಟ್ಟು ಆ ಏನು ವಿಜ್ಞಾನದಲ್ಲಿ ನಾವು ಘಟನೆಗಳನ್ನ ನಿರ್ಮಾಣ ಮಾಡ್ಬೋದು, ಅಂದ್ರೆ ಯಾವುದೇ ಒಂದು ಪ್ರಾಕ್ಟಿಕಲ್ ಆಗಿ ನಾವು ಅದನ್ನ ಪ್ರಯತ್ನಿಸ್ಬೋದು. ಆ ರೀತಿಯಾಗಿ ಇತಿಹಾಸದ ಘಟನೆಗಳನ್ನು ನಾವು ಪುನರ್ ನಿರ್ಮಾಣ ಮಾಡಲು ಸಹ ಸಾಧ್ಯವಿಲ್ಲ. ಆದ್ದರಿಂದ ಇತಿಹಾಸ ಅನ್ನೋದು ಪರಿಶುದ್ಧ ವಿದ್ ವಿಜ್ಞಾನವಲ್ಲ. ಅಂದ್ರೆ ಜೆ ಬಿ ಬ್ಯೂರಿ ಅವರು ಅಂತ ಹೇಳುವಂತೆ ಆ ಇತಿಹಾಸ ಒಂದು ಪ್ರಾಚೀನ ಕಲೆ ಮತ್ತು ವಿಜ್ಞಾನವಾಗಲು ಹೊರಟಿರುವಂತ ಇತ್ತೀಚಿನ ಆಕಾಂಕ್ಷಿ. ಅಂದ್ರೆ ಇತಿಹಾಸಕಾರ ವಿಷಯವನ್ನ ಪ್ರಸ್ತುತಪಡಿಸುವಲ್ಲಿ ತನ್ನ ಪ್ರತಿಭೆಯನ್ನ ಕ್ರಿಯಾತ್ಮಕವಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಅಂದ್ರೆ ಇತಿಹಾಸ ಅನ್ನೋದು ಹೇಗೆ ಸಂಗ್ರಹದಿಂದ ನಾವು ಹುಡ್ಕೋದ್ರಿಂದ ನಮ್ಗೆ ಗೊತ್ತಾಗುವಂಥದ್ದು. ಹಾಗಾಗಿ ಇತಿಹಾಸಕಾರ ಯಾರು ಇತಿಹಾಸವನ್ನ ಬರಿತಾ ಇದ್ದಾನೆ ಅವನು ವಿಷಯವನ್ನ ಪ್ರಸ್ತುತಪಡಿಸುವಲ್ಲಿ ತನ್ನ ಪ್ರತಿಭೆಯನ್ನ ಕ್ರಿಯಾತ್ಮಕವಾದಂತಹ ರೀತಿಯಲ್ಲಿ ಬಳಸಿಕೊಳ್ಬೇಕು ಅನ್ನೋದನ್ನ ಜೆ ಬಿ ಬ್ಯೂರಿ ಅವರು ಹೇಳ್ತಾರೆ. ಮುಂದುವರಿದು ಆರ್ನಾಲ್ಡ್ ಟಾಯ್ನ್ಬಿ. ಆರ್ನಾಲ್ಡ್ ಟಾಯ್ನ್ಬಿ ಅವ್ರಿಗೆ ಬಗ್ಗೆ ಪರಿಚಯ ಮಾಡ್ಕೊಡ್ತೀನಿ. ಆರ್ನಾಲ್ಡ್ ಟಾಯ್ನ್ಬಿ ಅವರು ಇತಿಹಾಸ ಅಂದ್ರೆ ಏನು ಅಂತ ಹೇಳಿದ್ದಾರೆ ಅನ್ನೋದ್ರ ಜೊತೆ ಅನ್ನೋದನ್ನ ಸಹ ನಾನು ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಆರ್ನಾಲ್ಡ್ ಟಾಯ್ನ್ಬಿ ಅವರ ಪ್ರಕಾರ ಇತಿಹಾಸ ಅಂದ್ರೆ ಬೇರೆ ಬೇರೆ ದೇಶಗಳ ಇತಿಹಾಸವಲ್ಲ, ವ್ಯಕ್ತಿಗಳ ಒಂದು ಚರಿತ್ರೆಯಲ್ಲ, ಅದು ನಾಗರಿಕತೆಗಳ ಏಳು ಬೀಳಿನ ಕತೆ. ನೋಡಿ, ಇತಿಹಾಸ ಅಂದ್ರೆ ಬರೀ ಬೇರೆ ಬೇರೆ ದೇಶಗಳ ಇತಿಹಾಸವಲ್ಲ, ವ್ಯಕ್ತಿಗಳ ಚರಿತ್ರೆಯಲ್ಲ, ಅದು ನಾಗರಿಕತೆಗಳ ಏಳು ಬೀಳಿನ ಕತೆ ಅಂತ ಹೇಳ್ಬಿಟ್ಟು ಆರ್ನಾಲ್ಡ್ ಟಾಯ್ನ್ಬಿ ಅವರು ವಿವರಿಸಿದ್ದಾರೆ. ಅಂದ್ರೆ ವಿಶ್ವದ ಖ್ಯಾತ ಇತಿಹಾಸಜ್ಞರಲ್ಲಿ ಒಬ್ಬರಾಗಿರುವಂತಹ ಆರ್ನಾಲ್ಡ್ ಟಾಯ್ನ್ಬಿ ಅವರು ಲಂಡನ್ ನಲ್ಲಿ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಜನ್ಮ ಜನ್ಮಿಸ್ತಾರೆ. ಆಕ್ಸ್ಫರ್ಡ್ ಒನ್ ನಲ್ಲಿ ಅವರು ಶಿಕ್ಷಣವನ್ನ ಪಡೆದು ಲಂಡನ್ ವಿಶ್ವವಿದ್ಯಾಲಯದಲ್ಲಿ ಇತಿಹಾಸದ ಪ್ರಾಧ್ಯಾಪಕನಾಗಿ ಅವರು ಕಾರ್ಯವನ್ನ ನಿರ್ವಹಿಸ್ತಾರೆ. ಟಾಯ್ನ್ಬಿ ಅವರ ಪ್ರಕಾರ ಇದಕ್ ಮುಂಚೆ ನಾನು ಹೇಳ್ದಂಗೆ ಇತಿಹಾಸ ಅಂದ್ರೆ ಏನು? ಬೇರೆ ಬೇರೆ ದೇಶಗಳ ಇತಿಹಾಸವಲ್ಲ, ವ್ಯಕ್ತಿಗಳ ಚರಿತ್ರೆಯಲ್ಲ, ಅದು ನಾಗರಿಕತೆಗಳ ಏಳು ಬೀಳಿನ ಕತೆ. ಯಾಕೆ ಅಂದ್ರೆ ಟಾಯ್ನ್ಬಿ ಅವರು ಇತಿಹಾಸದಲ್ಲಿ ಓರ್ವ ವ್ಯಕ್ತಿಗೆ ಮಹತ್ವ ನೀಡಿಲ್ಲ, ಜೊತೆಗೆ ದೇಶಕ್ಕೆ ಮಹತ್ವ ನೀಡಿಲ್ಲ, ಮೇಲಾಗಿ ಜನತೆಗೆ ಮಹತ್ವವನ್ನು ನೀಡಿದ್ದಾರೆ. ಅಂದ್ರೆ ಸಾಮಾಜಿಕ ಪ್ರಗತಿಯೇ ಅಂತಿಮ ಧ್ಯೇಯ. ಆದ್ದರಿಂದ ಇತಿಹಾಸ ಅನ್ನೋದು ವ್ಯಕ್ತಿಯ ಇತಿಹಾಸ ಆಗಿರದೆ ಮಾನವ ಕುಲದ ಇತಿಹಾಸ ಅಂತ ಹೇಳ್ಬಿಟ್ಟು ಆರ್ನಾಲ್ಡ್ ಟಾಯ್ನ್ಬಿ ಹೇಳಿದ್ದಾರೆ. ಸಂಕ್ಷಿಪ್ತವಾಗಿ ಟಾಯ್ನ್ಬಿ ಅವರ ಪ್ರಕಾರ ಇತಿಹಾಸ ಅಂದ್ರೆ ಏನು ಅಂದ್ರೆ ಆ ಅದರ ಒಂದು ಅರ್ಥವನ್ನ ಹೇಳೋದಾದ್ರೆ ಅಮೆರಿಕಾದ ಇತಿಹಾಸ, ಭಾರತದ ಇತಿಹಾಸ ಅಥವಾ ಚೀನಾದ ಇತಿಹಾಸ ಇತ್ಯೇಕ ಅಂದ್ರೆ ಪ್ರತ್ಯೇಕವಾಗಿ ಇತ್ಯಾದಿಯಾಗಿ ನಾವು ಪ್ರತ್ಯೇಕಿಸಿ ನಾವು ನೋಡೋದಕ್ಕೆ ಆ ಅಂದ್ರೆ ಆರ್ನಾಲ್ಡ್ ಟಾಯ್ನ್ಬಿ ಇಚ್ಛಿಸಿದವನಲ್ಲ. ಇಡೀ ಮಾನವನ ಒಂದು ಸಮಾಜವನ್ನೇ ಒಂದು ಘಟಕವನ್ನಾಗಿ ಅವನು ತಿಳು ತೆಗೆದುಕೊಂಡು ಆ ಹಿನ್ನೆಲೆಯಲ್ಲಿ ಇತಿಹಾಸವನ್ನ ನಾಗರಿಕತೆಗಳ ಏಳು ಬೀಳಿನ ಕತೆ ಅನ್ನೋ ಅನ್ನೋದ್ರಾಗಿ ವ್ಯಾಖ್ಯಾನಿಸಿದ್ದಾನೆ. ಟಾಯ್ನ್ಬಿ ಅವರು ಆ ಏನಂತಾರೆ ಧರ್ಮ ಮತ್ತೆ ಇತಿಹಾಸದ ಕುರಿತು ಹಲವಾರು ಗ್ರಂಥಗಳನ್ನ ರಚಿಸಿದ್ದಾರೆ. ಹನ್ನೆರಡು ಸಂಪುಟಗಳಲ್ಲಿರುವಂತಹ ಇವನ ಒಂದು ಗ್ರಂಥ ಏನು ಅಂದ್ರೆ ಸ್ಟಡಿ ಆಫ್ ಹಿಸ್ಟರಿ. ಇದು ಒಂದು ಮೇರು ಕೃತಿ ಅಂತಾನೆ ಹೇಳ್ಬೋದು. ಈ ಒಂದು ಕೃತಿ ಜಗತ್ತಿನ ಅಂದ್ರೆ ವಿಶ್ವದ ಇಪ್ಪತ್ತಾರು ನಾಗರಿಕತೆಗಳ ಸಮಗ್ರ ಅಧ್ಯಯನದ ಒಂದು ಸಾರವನ್ನ ಒಳಗೊಂಡಿದೆ. ಅಂದ್ರೆ ಹಲವು ವ್ಯಕ್ತಿಗಳಿಂದ ಸಾಧಿಸೋದಕ್ಕೆ ಸಾಧ್ಯ ಆಗದೇ ಇರುವಂತಹ ಈ ಕಾರ್ಯ ಮಾಡಿರುವಂತಹ ಟಾಯ್ನ್ಬಿ ಅವರು ಒಂದು ಮಹತ್ ಸಾಧನೆ ಅಂತಾನೆ ಹೇಳ್ಬೋದು. ಅದೊಂದು ಅದ್ಭುತ ಹಾಗೂ ಮಹತ್ವರ ಮಹತ್ತರವಾದಂತಹ ಯೋಜನೆ ಈ ಒಂದು ಕೃತಿ ಅಂತಾನೆ ಹೇಳ್ಬೋದು. ಈ ಸ್ಟಡಿ ಆಫ್ ಹಿಸ್ಟರಿ ಸುಮಾರು ಹ್ಮ್ ಇಪ್ಪತ್ತಾರು ನಾಗರಿಕತೆಗಳ ವಿಶ್ವದ ಇಪ್ಪತ್ತಾರು ನಾಗರಿಕತೆಗಳ ಒಂದು ಸಮಗ್ರ ಅಧ್ಯಯನವನ್ನು ಒಳಗೊಂಡಿದೆ. ಆ ನಾಗರಿಕತೆಗಳ ಸಾವು ಅನಿವಾರ್ಯ ಎಂಬುದು ಜಂಬ ಜರ್ಮನ್ ಇತಿಹಾಸಜ್ಞ ಓಸ್ಟಾಲ್ ಸೈಂಗ್ಲರನ ಒಂದು ವಾದ. ಅದನ್ನ ಅಹ್ ಏನಂತಾರೆ ಟಾಯ್ನ್ಬಿ ಅವರು ಅಳ್ಳಗಳಿತಾರೆ. ಅಂದ್ರೆ ಇದಕ್ ಮುಂಚೆನೆ ನಾನು ಹೇಳ್ದಂಗೆ ಟಾಯ್ನ್ಬಿ ಅವರೊಬ್ರು ವಿಮರ್ಶಕರು ಸಹ, ಅಂದ್ರೆ ಇತಿಹಾಸದ ವ್ಯಾಖ್ಯಾನಗಳ ಕುರಿತಾಗಿಯೂ ಸಹ ವಿಮರ್ಶೆಗಳನ್ನ ಮಾಡಿದ್ದಾರೆ. ಕಾರ್ಲ್ ಮಾರ್ಕ್ಸ್ ರವರ ವ್ಯಾಖ್ಯಾನವನ್ನ ವಿಮರ್ಶೆ ಮಾಡಿರೋರಲ್ಲಿ ಇವರು ಸಹ ಒಬ್ರು. ಹಾಗೆ ಕಾರ್ಲ್ ಮಾರ್ಕ್ಸ್ ನ ಇತಿಹಾಸದ ಕುರಿತು ವ್ಯಾಖ್ಯಾನ ನೀಡಿರುವಂತದನ್ನ ಸಹ ಇವರು ಖಂಡಿಸ್ತಾರೆ. ಅಂದ್ರೆ ನಾಗರಿಕತೆಗಳ ಬೆಳವಣಿಗೆಗೆ ಮನುಷ್ಯನ ಬುದ್ಧಿಶಕ್ತಿಯ ಜೊತೆಗೆ ನೈಸರ್ಗಿಕ ಸಹಕಾರವೂ ಸಹ ಲಭ್ಯವಿರ್ಬೇಕು. ಅಂತಹ ಅನುಕೂಲಕರ ಸನ್ನಿವೇಶದಲ್ಲಿ ಮಾತ್ರ ಸವಾಲು ಮತ್ತೆ ಜವಾಬುಗಳ ಒಂದು ಕ್ರಿಯೆ ಉಂಟಾಗುತ್ತೆ. ಅಂದ್ರೆ ತಲೆದೋರಿದಂತಹ ಸಮಸ್ಯೆಗಳಿಗೆ, ಸವಾಲುಗಳಿಗೆ ಜವಾಬು ಕೇವಲ ಬುದ್ಧಿವಂತರ ಮೆದುಳಿನಿಂದ ಹುಟ್ಟಿ ಸೃಜನಾತ್ಮಕ ಕಾರ್ಯವನ್ನ ಮಾಡಬಲ್ಲದು ಅನ್ನೋದನ್ನ ಆರ್ನಾಲ್ಡ್ ಟಾಯ್ನ್ಬಿ ಅವರು ಬಹಳ ಬಹಳವಾಗಿ ನಂಬ್ತಾರೆ. ಅದಕ್ಕೆ ಉದಾಹರಣೆಯಾಗಿ ನೋಡಿ, ನಮ್ಗೆಲ್ರಿಗೂ ಸಹ ತಿಳಿದಿರುವಂತೆ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ನಮ್ಗೆಲ್ರಿಗೂ ಗೊತ್ತು. ಅಂದ್ರೆ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಅನಂತರ ತಲೆದೋರಿದಂತಹ ಒಂದು ಮತೀಯ ಪ್ರಾಂತೀಯ ಭಾವನೆಗಳಾಗಿರ್ಬೋದು, ಬಡತನ ಆಗಿರ್ಬೋದು, ಅನಕ್ಷ ಅನಕ್ಷರತೆ ಆಗಿರ್ಬೋದು ಇತ್ಯಾದಿಗಳಿಂದಾಗಿ ರಾಜ್ಯದ ಅಳಿವು ಅನ್ನು ಮತ್ತೆ ಉಳಿವು ಎದುರಾಗುತ್ತೆ. ಅಂದ್ರೆ ಆ ಸವಾಲುಗಳಿಗೆ ಅಲ್ಪಸಂಖ್ಯೆಯ ಅಂದ್ರೆ ಸವಾಲುಗಳು ಉಂಟಾಗಿರುವಂತಹ ಉಂಟಾಗಿರುವಂತಹ ಸವಾಲುಗಳಿಗೆ ಅಂತಹ ಸವಾಲುಗಳಿಗೆ ಅಲ್ಪಸಂಖ್ಯೆಯ ಬುದ್ಧಿವಂತರ ಕ್ರಿಯಾತ್ಮಕ ಒಂದು ನಾಯಕತ್ವದಲ್ಲಿ ಉತ್ತರ ಕಂಡುಕೊಳ್ಳಲಾಯಿತು. ಹೀಗೆ ಸವಾಲು ಜವಾಬುಗಳ ನಡುವೆ ಅಂದ್ರೆ ಕೊನೆ ಮೊದಲಿಲ್ಲದ ಕ್ರಿಯೆ ನಡೆಯುತ್ತಲೇ ಇರುತ್ತದೆ. ಇದನ್ನ ಆಧರಿಸಿದಂತಹ ಇದನ್ನ ಆಧರಿಸಿ ನಾಗರಿಕತೆ ಅನ್ನೋದು ಬೆಳೆಯುತ್ತೆ ಅನ್ನೋದು ಆರ್ನಾಲ್ಡ್ ಟಾಯ್ನ್ಬಿ ಅವರ ವಾದ. ಜೊತೆಗೆ ಆ ಕ್ರಿಸ್ತ ಶಕ ಅಂದ್ರೆ ಆ ಸಾಶ ಅಂದ್ರೆ ಸಾಮಾನ್ಯ ಶಕದಲ್ಲಿ ಏಳ್ನೂರ ಹನ್ನೆರಡರ ಮತ್ತು ಸಾವಿರದ ಏಳ್ನೂರ ಹದಿನೇಳರು ಸುಮಾರು ಒಂದು ಸಾವಿರ ವರ್ಷಗಳ ಅವಧಿಯಲ್ಲಿ ಇಸ್ಲಾಮಿನ ಒಂದು ಸವಾಲುಗಳಿಗೆ ಹಿಂದೂಗಳಿಗೆ ಹಿಂದೂಗಳು ಸೌಮ್ಯ ಧೋರಣೆಯಿಂದಲೇ ಜವಾಬುಗಳನ್ನ ನೀಡ್ತಾ ಬಂದ್ರು. ಅಂದ್ರೆ ಆರ್ನಾಲ್ಡ್ ಟಾಯ್ನ್ಬಿ ಪ್ರಕಾರ ಸವಾಮ್ ಸವಾಲು ಮತ್ತೆ ಜವಾಬು ಪ್ರಮುಖವಾಗಿ ತಲೆದೋರುತ್ತೆ ಅನ್ನೋದ್ರ ಬಗ್ಗೆ. ಆ ಒಂದು ಅಂದ್ರೆ ಮುಸ್ಲಿಂ ಒಂದು ಆಡಳಿತ ಅಂದ್ರೆ ಆ ಹಲವಾರು ನಾಗರಿಕತೆಗಳಾಗಿರ್ಬೋದು, ತಮ್ಮ ಸಂಸ್ಕೃತಿ ಮತ್ತು ನಾಗರಿಕತೆಯನ್ನ ಉಳಿಸಿಕೊಂಡು ಬರುವಲ್ಲಿ ಆ ಹಿಂದೂಗಳು ಯಶಸ್ವಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಮುಸ್ಲಿಮರ ಸವಾಲ್ ಸವಾಲುಗಳಿಗೆ ಜವಾಬನ್ನ ಕೊಡುವಲ್ಲಿ ವಿಫಲರಾಗಿದ್ರೆ, ಒಂದು ವೇಳೆ ವಿಫಲರಾಗಿದ್ರೆ ಭಾರತ ಸಹ ಯಾವ ರೀತಿಯಾಗಿ ಆಗ್ತಾ ಇತ್ತು ಅಂದ್ರೆ ಇಂಡೋನೇಷ್ಯಾ, ಮಲೇಷಿಯಾದ ರೀತಿಯಲ್ಲಿ ಮುಸ್ಲಿಂ ಪ್ರಪಂಚದ ಒಂದು ಭಾಗವಾಗ್ತಾ ಇತ್ತು. ಇವುಗಳನ್ನ ಉದಾಹರಣೆಯಾಗಿ ನಾವು ತೆಗೆದುಕೊಳ್ಳಬಹುದು. ಯಾವುದು? ಹ್ಮ್ ಆರ್ನಾಲ್ಡ್ ಟಾಯ್ನ್ಬಿ ಅವರು ಹೇಳಿರುವ ಪ್ರ ಒಂದು ಹೇಳಿಕೆಗೆ ತಕ್ಕಂತೆ. ಹಾ ಕೊನೆಯದಾಗಿ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ನಮ್ಗೆಲ್ರಿಗೂ ಸಹ ಗೊತ್ತು, ಭಾರತದ ಪ್ರ ಪ್ರಥಮ ಪ್ರಧಾನಮಂತ್ರಿ. ಪ್ರಪ್ರಥಮ ಪ್ರಧಾನಮಂತ್ರಿ ಆಗಿದ್ದಂತಹ ನೆಹರೂರವರು ಸಹ ಇತಿಹಾ ಇತಿಹಾಸದ ಬಗ್ಗೆ ಅತೀವವಾಗಿರುವಂತಹ ಆಸಕ್ತಿಯನ್ನ ಹೊಂದಿದ್ರು. ಇವರು ಬರೆದಿರುವಂತಹ ಕೃತಿ ಡಿಸ್ಕವರಿ ಆಫ್ ಇಂಡಿಯಾ ಮತ್ತು the glimpses of world history ಇವು ಪ್ರಸಿದ್ಧವಾಗಿರುವಂತಹ ಕೃತಿಗಳು. ಇವರು ಬರ್ದಿ ಅಂದ್ರೆ ಇವ್ರ ಪ್ರಕಾರ ಇತಿಹಾಸ ಅಂದ್ರೆ ಏನು ಅಂದ್ರೆ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕಥೆಯೇ ಇತಿಹಾಸ. ಅನಾಗರಿಕತೆಯಿಂದ ಮಾನವ ಅಂದ್ರೆ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕಥೆಯೇ ಇತಿಹಾಸ. History is the story of man from barbarism barbarism and of to civilization. ಅಂದ್ರೆ ಜೀವನವೇ ಇತಿಹಾಸ ಅನ್ನೋದನ್ನ ಹೇಳ್ತಾ ಇದರ ಅರ್ಥ ಏನು ಅಂದ್ರೆ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗಿರುವಂತಹ ಸಾಗಿರುವಂತಹ ಮಾನವನ ಜೀವನವೇ ಇತಿಹಾಸ. ಆರಂಭದಿಂದ ಇಂದಿನವರೆಗೂ ಸಹ ಮಾನವ ಜೀವನದ ಎಲ್ಲ ರಂಗಗಳ ಒಂದು ಸಾಮರಸ್ಯ ಹಾಗೂ ಸಂಘರ್ಷ, ಅಂದ್ರೆ ಏಳು ಬೀಳುಗಳು ಮತ್ತು ಸಾಧನೆಗಳ ಸಮಗ್ರ ಪರಿಚಯವನ್ನ ಇತಿಹಾಸ ಮಾಡಿಕೊಡುತ್ತೆ. ಅಂದ್ರೆ ಒಟ್ಟಿನಲ್ಲಿ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿ ಬಂದಂತಹ ಪರಿಯನ್ನ ಈ ಎರಡು ಶಬ್ದಗಳು ಅಂದ್ರೆ ಏಳು ಬೀಳುಗಳ ಒಂದು ಅಹ್ ಕತೆ ನಮ್ಗೆ ಹೇಳುತ್ತೆ. ಅಂದ್ರೆ ಎರಡು ಶಬ್ದಗಳು ನಮ್ಗೆ ಪ್ರತಿಫಲಿಸ್ತವೆ. ಇದೊಂದು ಅತ್ಯಂತ ಸಂಕ್ಷಿಪ್ತವಾದ ಮತ್ತೆ ವಿಶಾಲ ಅರ್ಥವನ್ನು ಹೊಂದಿರುವಂತಹ ಒಂದು ನಿರೂಪಣೆ ಅಂತಾನೆ ಹೇಳ್ಬೋದು. ಇವರು ಬರೆದಿರುವಂತಹ ಪ್ರಮುಖ ಕೃತಿಗಳು ನಾನು ಈಗಾಗಲೇ ಹೇಳ್ದಂಗೆ Discovery of India, the glimpses of world history. ಸುಮಾರು ನಾಲ್ಕು ಸಾವಿರ ವರ್ಷಗಳಿಗೆ ಹೆಚ್ಚಿನ ಮಾನವನ ಇತಿಹಾಸದ ಹಿನ್ನೆಲೆಯಲ್ಲಿ ಅಂದ್ರೆ ಯುಗ ಯುಗಗಳಲ್ಲಿ ಮಾನವನು ಪ್ರತಿ ಹಂತದಲ್ಲೂ ಸಹ ಪ್ರಗತಿಯನ್ನ ಹೊಂದಲು, ಆ ಮಾನವನ ಒಂದು ನಾಗರಿಕತೆಯ ಉನ್ನತ ಮಟ್ಟವನ್ನ ತಲುಪಲು ಸಂಘರ್ಷ ಹಾಗೂ ಸಾಮರಸ್ಯ ಸಾಮರಸ್ಯಗಳು ಎರಡೂ ಸಹ ಸಹಾಯ ಮಾಡಿವೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಈ ಅಂಶವನ್ನ ನಾಲ್ಕು ಸಾವಿರ ವರ್ಷಗಳು ಹೆಚ್ಚಿನ ಮಾನವನ ಇತಿಹಾಸದ ಹಿನ್ನೆಲೆಯಲ್ಲಿ ಇದನ್ನ ಖಚಿತಪಡಿಸಿಕೊಳ್ಳಲಾಗಿದೆ. ಇದು ಇವತ್ತಿನ ಒಂದು ವಿವರಣೆಯಲ್ಲಿ ಬಂದಿರುವಂತಹ, ಅಂದ್ರೆ ನನ್ನ ಇವತ್ತಿನ ವಿಡಿಯೋನಲ್ಲಿ ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯಾನಗಳನ್ನ ನಾನು ನಿಮ್ಗೆ ತಿಳಿಸಿದ್ದೀನಿ. ಹಾಗಾದ್ರೆ ನನ್ನ ಮುಂದಿನ ವಿಡಿಯೋನಲ್ಲಿ ನಾನು ಇತಿಹಾಸದ ಅಧ್ಯಯನದ ಒಂದು ಮಹತ್ವ, ಅಂದ್ರೆ ಇತಿಹಾಸದ ಅಧ್ಯಯನದಿಂದ ಏನೆಲ್ಲ ಉಪಯೋಗಗಳು ಆಗ್ತವೆ ಅನ್ನೋದನ್ನ ನನ್ನ ಒಂದು ಮುಂದಿನ ವಿಡಿಯೋನಲ್ಲಿ ನಿಮ್ಗೆ ವಿವರವಾಗಿ ವಿವರಿಸ್ತೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.